ನೋಡ್ರಿ ಫ್ರೆಂಡ್ಸ್, ಈಗ ನಾನು ಮತ್ತು ಅಮ್ಮು ಸಾಡಿ ಉಡ್ಸ್ಯಾಳ್ರಿ, ಕಚ್ಚಿ ಸೀರೆ ನನ್ಗೆ ಬರಲ್ರಿ, ಆಕಿನೇ ಉಡ್ಸ್ಯಾಳ್ರಿ. ಮತ್ತು ರೆಡಿ ನಾನು ಮಾಡೀನಿ ರೀ. ಇವತ್ತು ಇವ್ರ ಫಂಕ್ಷನ್ ಐತ್ರಿ, ಚಿಗುರು ಕಾರ್ಯಕ್ರಮ. ನೋಡ್ರಿ, ಉತ್ತರ ಕರ್ನಾಟಕದ ಸೀರೆ ಹಾಕ್ಕೊಂಡು ಈಗ ರೆಡಿಯಾಗಿ ನಿಂತಾರಿ. ಇನ್ನೊಂದು ಕಡಿಮೆ ಬಿದ್ದೈತ್ರಿ. ಏನು ಕಡಿಮೆ ಬಿದ್ದೈತೆ ಅಂತಂದ್ರೆ ನತ್ರಿ, ಮೂಗ್ನಾಗ ಹಾಕೋತಾರಲ್ರಿ ನತ್ತು. ಅವರು ತೊಗೊಂಬರಕ್ಕೆ ಹೋಗಿದ್ರಿ ಇಲ್ಲಿ ನಮ್ಮ ಮನೆ ಹತ್ರ, ಅದು ಅಂಗಡಿನೇ ಬಂದಾಗಿತ್ತಂತ್ರಿ. ಹಂಗಂಥೇಳಿ ರಾತ್ರಿ ಎಷ್ಟು ತಿರ್ಗಾಡಿದ್ರು ಸಿಕ್ಕಿಲ್ರಿ ಪಾಪ ಅವರಿಗೆ. ಈಗ ನೋಡ್ರಿ, ಅಮ್ಮು ರೆಡಿ ಮಾಡಾಕತ್ತಾಳ ನೋಡ್ರಿ ಅವರಿಗೆ. ನೋಡಿ ಇಲ್ಲಿ ಖುಷಿ ಹೆಂಗೆ ಕಾಣ್ಸಾಕತ್ತಾಳ್ರಿ ನಮ್ಮ ಖುಷಿ ಹೇಳ್ರಿ. ಆ ಸೀರೆ ಹಾಕೊಂಡು ಈ ಥರ. Aliya ನೋಡ್ರಿ ಇಲ್ಲಿ, Aliya ಕಿವಂದು ಹಾಕ್ಬೇಕಂದ್ರೆ ಆಕಿನ ಕಿವ್ಯಾನೆ ಆಕಿ ಬರೀ ಹಿಂಗೆ ತೆಗೆದು ಬಿಡ್ತಾಳ್ರಿ. ಹಂಗಂಥೇಳಿ ಆಕಿನ ಕಿವ್ಯಾನೇ ಇದನ್ನೇ ಇಲ್ರಿ ಹಾಕ್ಕೊಳಕ್ರಿ, ಬರಲ್ರಿ ಆಕಿನ ತೂತ ಇಲ್ರಿ ಕಿವ್ಯಾನ ಹಾಕೊಳಕ್ರಿ.
ಮಮ್ಮಿ, ನಾ ಹೋಗ್ಲಿ ಹೋಗ್ಲಿ.
ನಿಂದ್ರ ಹೋಗುತ್ತೆ. ನೋಡ್ರಿ ಇಲ್ಲಿ ಖುಷ ಈಗ ರೆಡಿ ಆಗ್ಯಾರಿ ಅವರು. ರೆಡಿಯಾಗಿ ನಾ ಸ್ವಲ್ಪ ಬಾಕಿ ಐತಿ ರೆಡಿ ಆಗೋದು. ಈಕಿಂದು ಇದು ಸಿಕ್ಕಿಲ್ರಿ, ಈ ಥರ ಸಿಕ್ಕಿಲ್ರಿ ಈಕಿಗೆ. ಹೂವು ಇತ್ರಿ ಮನ್ಯಾಗ ಅಂಥೇಳಿ ಬಿಟ್ಟಾಳ್ರಿ. ಅದು ಎಲ್ಲಿ ಇಟ್ಟಾರೇನು ಇವ್ರು, ಎಲ್ಲಿ ಇಡ್ತಾರೋ ಏನೋ ಇಲ್ಲೋ ಗೊತ್ತೇ ಇಲ್ರಿ ಇವರು. ಎಷ್ಟು ಹುಡುಕ್ಯಾಡಿದ್ರು ಸಿಕ್ಕಿಲ್ರಿ ಅದು. ಇಲ್ಲಿ ಮ್ಯಾಗ ಐತೆ ನೋಡಿ, ಇಲ್ಲಿಕಂದ್ರೆ ಮ್ಯಾಗಿನ ಮನ್ಯಾಗ ಐತೆ ನೋಡ್ಬೇಕಿಲ್ಲ. ಅಯ್ಯೋ, ಒಂದು ಆರೋಗ್ಯ ರೆಡಿ ಮಾಡಕ್ಕೆ ನಿಂತೀವಿ ನೋಡ್ರಿ. ಒಂದು ಆರಿಗೆ ಇವರು ಎದ್ದಾರಿ 5ಕ್ಕೆ ಜಳಕ ಅದು ಮಾಡಿ 5ಕ್ಕೆ ನನಗೆ ಅಮ್ಮಗೆ ಎಬ್ಬಿಸ್ಬಿಟ್ರಿ. ಅವಾಗ್ಲಿಂತ ರೆಡಿ ಮಾಡೋದು ನಡ್ದೈತ್ರಿ ಅವ್ರದ್ದು. ಹ್ಯಾಂಗೆ ಇಕ್ಕಿನ್ರಿ ತುರ್ಬಾ, ಅದು ಹ್ಯಾಂಗೆ ಆಗ್ಯಾವ, ಹ್ಯಾಂಗೆ ಇಕ್ಕೀನಿ ಅಂತ ಕಮೆಂಟ್ನಲ್ಲಿ ತಿಳಿಸ್ರಿ ನಮ್ಮ ಫ್ರೆಂಡ್ಸ್, ಮುದ್ದು ಫ್ರೆಂಡ್ಸ್. ನೋಡ್ರಿ ಅಲ್ಲಿ ಅಮ್ಮು ಹ್ಯಾಂಗೆ ರೆಡಿ ಮಾಡಾಕತ್ತಾಳ್ರಿ. Aliya ನೋಡ್ರಿ, ನಮ್ಮ ಮನೆ ತುಂಬ ಕೆಲಸ ಬಿದ್ದೈತ್ರಿ. ಇವ್ರದ್ದು ಬರೀ ನಡ್ದೈತ್ರಿ, ಮುಂಜಾನೆ ಸಟ್ಟ ಐತ್ರಿ, ಇನ್ನೂ ಏನೂ ಇಲ್ರಿ. ಇನ್ನು ಅಂಗಳ ಕಸನ ಹುಡುಗಿಲ್ರಿ ನೋಡ್ರಿ ಇಲ್ಲೆಲ್ಲ. ಮೊದ್ಲು ಇವ್ರಿಗೆ ರೆಡಿ ಮಾಡಿ ಕಳಿಸ್ಬೇಕಂತ ನಾನು ನಮ್ಮ ಮನ್ಯಾನವ್ರ ಗಾಡಿ ನಿಂತೈತೆ ನೋಡ್ರಿ ಅಲ್ಲಿ. ನಮ್ಮ ಮನ್ಯಾನವ್ರು ಇವತ್ತು ಐತಾರ ಅಂಥೇಳಿ ಮನ್ಯಾಗ ಮನ್ಕೊಂಡಾರ, ಇನ್ನೂ ಹೋಗಿಲ್ರಿ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಾನು ಈಗ ಬಟ್ಟೆ ಇಲ್ಲಿ ಮ್ಯಾಗ ತಂದು ಹಾಕೀನಿ ನೋಡ್ರಿ. ಯಾಕಂದ್ರೆ ಕೆಳಗೂ ಹಾಕೀನಿ ಇಲ್ಲಿ ನೋಡ್ರಿ, ಜಾಗ ಇಲ್ರಿ ಕೆಳಗೆ ಹಾಕಕ್ಕೆ, ಹಂಗಂತೇಳಿ ಮ್ಯಾಗ ತಂದು ಹಾಕೀನಿ ರೀ. ಸ್ವಲ್ಪ ಜಲ್ದಿ ಒಣಗ್ತಾವ, ಬಿಸಿಲು ಭಾಳ ಐತೆ ಅಂತೇಳಿ ಇಷ್ಟೆಲ್ಲ ಹಾಕೀನಿ ರೀ ಇಲ್ಲಿ. ಈಗ ನೋಡ್ರಿ ಕೆಳಗೆ ಹೋಗೋಣ. ನಾ ಕೆಳಗೆಲ್ಲ ಭಾಳ ಕೆಲಸ ಐತ್ರಿ. ಇದು ನೋಡ್ರಿ, ಇದು ಮರಿ ಹಾಕಿತ್ರಿ ನೋಡ್ರಿ ಇಲ್ಲಿ ನಾಯಿ ಮರಿ ಮ್ಯಾಗೆ ಮರಿ ಹಾಕಿತ್ರಿ, ಎಷ್ಟು ಚಂದ ಅದಾವ್ರಿ. ನೋಡ್ರಿ, ನಾನು ಈಗ ಇಲ್ಲಿ ಏನು ತೊಳ್ಯಾಕತ್ತೀನಿ ಅಂತಂದ್ರೆ ಬ್ಯಾರ್ಲ ಮತ್ತು ಟಾಕಿ ತೊಳ್ಯಾಕತ್ತೀನಿ ರೀ. ನಾಳೆ ನಳ ಬರ್ತಾವ್ರಿ, ಯಾಕಂದ್ರೆ ನಾವು ನಾಳೆ ಮನ್ಯಾಗ ಇರಲ್ರಿ.
ಇಷ್ಟೇ ನಮ್ಮ ತುಂಬ್ಕೊಂಡು ನೀರು ತುಂಬ್ಕೊಳಕ್ರಿ. ಎರಡು ಕೊಡ ಅದಾವ್ರಿ. ಇಷ್ಟು ತೊಳೆದು ಇಟ್ಬಿಡ್ತೀನಿ ರೀ. ಇನ್ನೊಂದು ಬ್ಯಾರ್ಲ್ ಐತ್ರಿ ಹಿಂದೆ. ಮತ್ತು ಇಲ್ಲೆಲ್ಲ ಸೆಂಟೆಕ್ಸ್ ಅದು ಅದಾವಲ್ರಿ, ಸಾಲ್ತಾವ್ರಿ ನೀರು. ಈ ಸೆಂಟೆಕ್ಸ್ ನಮ್ಮದೇ ರೀ. ಇದು ಬ್ಯಾರಲ್ ಮಮ್ಮಿ ಅವ್ರದ್ದು ರೀ. ಇದು ನಮ್ದು ರೀ. ಇಲ್ಲಿ ಪೈಪ್ ಬಿದ್ದೈತೆ ನೋಡ್ರಿ, ತುಂಬ್ತಾರೆ ಅವ್ರು ನಾಳೆ. ಇದೊಂದು ಇಲ್ಲಿ ಇಟ್ಟು ನೋಡ್ರಿ, ಇದೊಂದು ತೊಳೆದು ಬಿಡ್ತೀನಿ ರೀ. ಇದ್ರ ಜೊತೆ ತೊಳೆದು ಇಟ್ಟೆ ಅಂತಂದ್ರೆ ನೀರು ತುಂಬ್ತಾರೆ ನಮ್ಮ ಅಕ್ಕ ರೀ. ನಾವು ನಾಳೆ ಮನ್ಯಾಗ ಇರಲ್ರಿ, ಅದ್ರ ಸಂಬಂಧ ಅಂಥೇಳಿ ಹೀಗೆ ಎಲ್ಲ ತೊಳೆದು ಬಿಡ್ತೀನಿ ರೀ. ಭಾಳ ಹೆಮ್ಮೆ ಆಗ್ಲಾಕತ್ತೈತ್ರಿ ನಮ್ಮ ಮಕ್ಕಳಿಗೆ ನೋಡಿ. ನೋಡ್ರಿ, ಇಲ್ಲಿ ಫಸ್ಟ್ ಪ್ರೈಸ್ ತೊಗೊಂಬಂದಾರ ನೋಡ್ರಿ ನಮ್ಮ ಖುಷಿ ಮತ್ತು ಆಲಿಯಾ. ಫಸ್ಟ್ ಪ್ರೈಸ್ ನೋಡ್ರಿ, ಇಲ್ಲಿ ಫಸ್ಟ್ ಪ್ರೈಸ್ ತೊಗೊಂಬಂದಾರಿ. ಭಾಳ ಹೆಮ್ಮೆ ಆಗಾಕತ್ತೈತ್ರಿ ಮಕ್ಕಳದು ನೋಡಿ ನನಗೆ ಭಾಳ ಖುಷಿ ಆಗಾಕತ್ತೈತ್ರಿ. ಡ್ಯಾನ್ಸ್ನಾಗ ಚಿಗುರು ಕಾರ್ಯಕ್ರಮದಾಗ ಫಸ್ಟ್ ಬಂದಾರಂತ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆಗಿತ್ತು ನೋಡ್ರಿ ನನ್ಗೆ ರೀ.
ಅಲ್ಲಿ 27 ಜನ ಡ್ಯಾನ್ಸ್ ಮಾಡಿದ್ರ ಮಮ್ಮಿ.
27 ಜನ ಡ್ಯಾನ್ಸ್ ಮಾಡ್ಯಾರಂತ್ರಿ. 11
27 ಜನ ಇಲ್ಲ, 27 ಗ್ರೂಪ್ಗಳು ಡ್ಯಾನ್ಸ್ ಮಾಡಿ.
ಹಾಂ. 27 ಗ್ರೂಪ್ನವ್ರು ಇದ್ರಂತ್ರಿ. ನಮ್ಮ ಶಾಲೆದು ಹುಡುಗರು ಶಾಲಿಗೆ ಹೋಗ್ತಾರಲ್ರಿ, ಆ ಶಾಲೆಯವರು ಫಸ್ಟ್ ಬಂದಾರ್ರಿ. 1100 ಜನ ಇದ್ರಂತ್ರಿ, ಅದ್ರಾಗ ಇವ್ರು ಫಸ್ಟ್ ಬಂದಾರ್ರಿ. ನೋಡ್ರಿ ಇಲ್ಲಿ ಹಿಂಗಿಡಿ ಮ್ಯಾಗ. ನನ್ಗೆ ಭಾಳ ಖುಷಿ ಆಗಿತ್ತು ನೋಡ್ರಿ ಹೆಣ್ಮಕ್ಳಿಗೆ ನೋಡಿ. ಇವತ್ತು ಮುಂಜಾನೆ ಹೋಗಿದ್ರಿ ಅಂದ್ರೆ ಹೋದ ಸಾರ್ತಿನೂ ಫಸ್ಟ್ ಬಂದಿದ್ರಿ ಅವ್ರು. ಹೋದ ಸಾರ್ತಿ ಬಾಟಲ್, ನೀರಿನ ಬಾಟ್ಲಿ ಕೊಟ್ಟಿದ್ರಿ. ಈ ಸಾರ್ತಿನೂ ಇವರೇ ಫಸ್ಟ್ ಬಂದಾರಿ. ನನಗೆ ಭಾಳ ಖುಷಿ ಆಗಾಕತ್ತೈತಿ ನೋಡ್ರಿ. ಮಕ್ಳು ಖುಷಿ ನೋಡಿ ತೀರಾ ಭಾಳ ಖುಷಿ ಆತೈತ್ರಿ. ಇವ್ರದ್ದು ಖುಷಿ ನೋಡಿ ನಮಗೆಲ್ಲ ಏನಿದ್ದಿದ್ದಲ್ಲ ಟೆನ್ಷನ್ ಎಲ್ಲನೇ ಹೋಗ್ಬಿಡ್ತೈತೆ ನೋಡ್ರಿ, ಆ ಥರ ಆತೈತ್ರಿ. ಇಂಕತನ ಸ್ವಲ್ಪ ಯಾಕೋ ಸುಸ್ತಾಗೈತ್ರಿ ಇವ್ರಿಗೆ ನೋಡೋಣ. ನನ್ಗಂತ್ರ ಸುಸ್ತೇ ಹೋಗ್ಬಿಡ್ತು ನೋಡ್ರಿ. ಮಕ್ಕಳು ಮಮ್ಮಿ ಫಸ್ಟ್ ಪ್ರೈಸ್ ಅಂತ ಹೇಳಿ ಅಲ್ಲಿದೇ ಒದರ್ಕೋತ ಬರಾಕತ್ತಾರಿ. ನೋಡೋಣ ಸುಸ್ತೆ ಎಲ್ಲ ಹೋಗ್ಬಿಡ್ತು ನೋಡ್ರಿ ಮಕ್ಕಳಿಗೆ ನೋಡೋಣ. ಹ್ಯಾಂಗೆ ಅನ್ಸಾಕತ್ತಾರ ನೋಡ್ರಿ ಅವರು. ಕಚ್ಚಿ ಸೀರೆ ನನ್ಗೆ ಹಾಕಕ್ಕೆ ಬರಲ್ರಿಪ್ಪ. ನಮ್ಮ ಅಮ್ಮು ಹಾಕ್ಯಾಳ ನೋಡ್ರಿ, ಇಬ್ರಿಗೆ ಆಕಿನ ಹುಷಾರ್ರಿ. ರೆಡಿ ನಾ ಮಾಡಿ ನೋಡ್ರಿ, ಇಬ್ರಿಗೆ ರೆಡಿ ನಾ ಮಾಡೀನ್ರಿ. ಹ್ಯಾಂಗೆ ಅನ್ಸಾಕತ್ತಾರ ಅಂಥೇಳಿ ಮತ್ತು ಕಮೆಂಟ್ ಮಾಡ್ರಿ ಫ್ರೆಂಡ್ಸ್. ಏನದು ಅವಾಜ? ನೋಡ್ರಿ ಫ್ರೆಂಡ್ಸ್, ನನಗೆ ಭಾಳ ಖುಷಿ ಆಗಿತ್ತು ನೋಡ್ರಿಪ್ಪ.
ನೋಡ್ರಿ ಮುಂದಿನ.
ನನಗರಿ ಅದಕ್ಕೆ ರೀ ಹೆಣ್ಮಕ್ಳು ಬೇಕ್ರಿ, ನಾ ಗಂಡು ಮಕ್ಳು ಬ್ಯಾಡ್ರಿಪ್ಪ. ನನ್ಗೆ ಹೆಣ್ಮಕ್ಳು ಆಗಿದೆ ಚಲೋ ಆಗಿತ್ತು ನೋಡ್ರಿ ಮೂರು ಜನ ರೀ. ಈಗಿನ ಕಾಲದಾಗ ಇವರೇ ಚಲೋ ರೀ, ಹೆಣ್ಮಕ್ಳೇ ರೀ. ಈಗಿನ ಕಾಲದಾಗ ಅಂದ್ರೆ ಇವ್ರದೇ ಎಲ್ಲ ಎಲ್ಲಿ ನೋಡ್ತೀರಿ ಹೆಣ್ಮಕ್ಳದೇ ಐತ್ರಿ. ಹೆಣ್ಮಕ್ಳು ಅಷ್ಟು ಶಾಣೆನೂ ಅದಾರಿ ಈಗಿನ ಕಾಲದಾಗ ರೀ. ಗಂಡು ಮಕ್ಳು ಏನೂ ಇಲ್ರಿ, ಅದಕ್ಕೂ ಉಪಯೋಗ ಇಲ್ರಿ. ಅದಕ್ಕೆ ನನ್ಗೆ ಅಂತಾರಲ್ರಿ ಯಾರೇ ಗಂಡು ಮಗು ಇಲ್ಲ ಅಂಥೇಳಿ, ನನಗೇನು ಅವ್ರು ಅಂದಿದ್ದೆಲ್ಲ ನನಗೇನು ಚಿನ್ನ ಏನೂ ಹಚ್ಕೊಳಲ್ರಿ. ಯಾಕಂದ್ರೆ ನನ್ಗೆ ಹೆಣ್ಮಕ್ಳೇ ಇಷ್ಟ ರೀ. ಹಂಗೂ ಅದಾರಿ ಹೆಣ್ಮಗಳು, ಶಾಣೆನೂ ಅದಾರಿ ನಮ್ಮ ಮನ್ಯಾಗ ಮೂರು ಜನ. ನನ್ಗೆ ಭಾಳ ಖುಷಿ ಆಗಿತ್ತು ನೋಡ್ರಿ. ನನಗೆ ರೀ.
ಮಮ್ಮಿ, ಟ್ರಾಫಿ ಜೊತೆ ಕಾರ್ಡ್ ಕೊಟ್ಟಿದ್ರ.
ಕಾರ್ಡ್ನು ಕೊಟ್ಟಾರಿ, ಟ್ರಾಫಿ ಜೊತೆ ಕಾರ್ಡ್ನು ಕೊಟ್ಟಾರಿ. ಅಲ್ಲಿ ಮೇಡಮ್ ತೊಗೊಂಡಾರಿ.
ಮೇಡಮ್ ತಗೊಂಡ್ರು.
ಮತ್ತು ಮೇಡಮ್ನು ಹಾಗೆ ಅದಾರಿ, ಚಲೋ ಅದಾರಿ. ಎಲ್ಲ ಮೇಡಮ್ಸ್ ಎಲ್ಲ ಚಲೋ ಅದಾರಿ. ಮೇಡಮ್ ಎಲ್ಲ ಮೇಡಮ್ ಅವ್ರಿಗೂ thanks ಹೇಳಕ್ಕೆ ನಾ ಇಷ್ಟಪಡ್ತೀನಿ ನೋಡ್ರಿ. ಬರ್ರಿ ಫ್ರೆಂಡ್ಸ, ಈಗ ಸ್ವಲ್ಪ ನಾನು ಹೊರಗಡೆ ಹೋಗೋದೈತ್ರಿ, ಅಲ್ಲಿ ಹೋಗಾಕ ರೆಡಿ ಆಗ್ತೀನಿ ನಾನು ರೀ. ಮತ್ತು ನಿಮಗೆ ನಾನು ಭೇಟಿ ಆಗ್ತೀನಿ ರೀ. ನಾವು ಎಲ್ಲಿಗೆ ಹೊಂಟೀವಿ ನೋಡ್ರಿ, ಈಗ ಸ್ಟೇಷನ್ಗೆ ಬಂದೀವ್ರಿ. ಈಗ ನೋಡ್ರಿ ನಾವು ಎಲ್ಲಿಗೆ ಹೊಂಟೀವಿ ಅಂತ ಹೇಳಿ ಆಮೇಲೆ ಹೇಳ್ತೀನಿ ರೀ. ಫೈನಲಿ ನಮ್ಗೆ ಜಾಗ ಸಿಕ್ತು ಕುಂದ್ರಾಕ, ಸೀಟ್ ಸಿಕ್ತೈತ್ರಿ.
ಓಡಿ ಓಡಿ ಬಂದು ತೆಕ್ಕಿ ಆಗತ್ತದ.
ಓಡಿ ಓಡಿ ಬಂದೀವ್ರಿ, ಯಾಕಂದ್ರೆ ಒಂದು 20 ನಿಮಿಷ ಟ್ರೈನ್ ಬಿಡ್ತೈತ್ರಿ.
ಅವ್ವ
ಎಲ್ಲಾರು ನೋಡ್ರಿ ಧಮ್ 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 ಮಾಡಾಕತ್ತಾರಿ.
ತಗೋ ಮಮ್ಮಿ ಇದು ಟಿಕೆಟ್. ನಾನೇ ತಕೊಂಡೇನ್ರಿ ಟಿಕೆಟ್ ರೀ. ನನಗಂದ್ರ ಬಾಳ ಆಗತ್ತ.
ನೋಡ್ರಿ ಇಲ್ಲಿ ಟಿಕೆಟ್.
ರೊಕ್ಕ ಮಮ್ಮಿ.
ಭಾಳ ಫಾಸ್ಟ್ ಬಂದೇವ್ರಿ, ಯಾಕಂದ್ರ 4:30ದು ಒಂದು ಮಿಸ್ ಮಾಡ್ಕೊಂಡೇವ್ರಿ. ಮತ್ತು 6:40ಕ್ಕಿತ್ರಿ, ಅದನ್ನು ಹೋಗೈತ್ರಿ. ಈಗ ಲಾಸ್ಟ್ ಐತ್ರಿ, ಲಾಸ್ಟ್ ಅಂದ್ರೆ ಐತ್ರಿ ಇನ್ನೊಂದು ಅದ.
ಅಮ್ಮಿ ಇಬ್ರ ಆ ಕಡೆ ಕೂತಿದ್ದು ನೋಡು, ಅಲ್ಲಿನೂ ಖಾಲಿ ಇತ್ತು ಸೀಟ್.
ಅಲ್ಲಿನೂ ಖಾಲಿ, ಪೂರಾ ಖಾಲಿ ಐತ್ರಿ.
ಅಲ್ಲಿ ಬ್ಯಾಡವ್ವ.
ಇಲ್ಲಿ ಕೂತೀವಿ ನೋಡ್ರಿ ನಾವು ಇಷ್ಟ್ ಜನ.
ನಂಗ್ ತೋರ್ಸು ಎಲ್ಲ ಮಮ್ಮಿ.
ಚಾ ಕುಡ್ದು ಬಂದೀವ್ರಿ.
ತೆಕ್ಕಿ ತೆಕ್ಕಿ ಆಗತ್ತದ ಮಮ್ಮಿ.
ಎಲ್ಲಿ ಹೊಂಟಿವಿ ಅಂತೇಳಿ ನಿಮ್ಗೆ ಒಂದು ಮುಂದೆ ಗೊತ್ತಾಗ್ತೈತ್ರಿ ನಿಮ್ಗೆ. Happy journey. ಈಗ ನೋಡ್ರಿ ನಾವು ಎಲ್ಲಿದ್ದೀವಿ ಈಗ, ಮಿಂಚನಾಳ.
ಮಿಂಚಿನ
ಈಗ ನಾವು ಕುರ್ಕುರೆ ತಿನ್ನಾಕತ್ತೀವ್ರಿ. ಕೂತು ಕೂತು ಬ್ಯಾಸರ ಆಗೈತ್ರಿ. ಇಂಥವು ಈಗ 3 ಪ್ಯಾಕೆಟ್ ಖಲಾಸ್ ಮಾಡೀವಿ ನೋಡಿ.
ಎಂತವಲ್ಲ ಮಮ್ಮಿ, ಅದು ಪೈಸಾ ವಸೂಲ. ಇನ್ನೊಂದು ಇದು
ಸೊಪ್ಪಿನ ತಿನ್ಕೋತ ಹೋದ್ರೆ ಸ್ವಲ್ಪ ಚಲೋ ಅನಿಸ್ತೈತ್ರಿ.
ಮೂರಲ್ಲ.
ಅಲ್ಲಿಯ ಬ್ಯಾಸರ ಆತೈತ್ರಿ. ಹುಡುಗರ ಜೊತೆ ನಾವು ಹುಡುಗರು ಆಗುದ್ರಿ. ಸುಮ್ ಕುಂದ್ರಿ ಯವ್ವ, ಎಲ್ಲಿ ಹೊಂಟಿರಿ?
ಬೈಕಾಳು.
ನಾವ್ ಎಲ್ಲಿ ಹೊಂಟಿವಿ ಅಂದ್ರೆ ಹೇಳ್ರಿ ನಿಮ್ಗ, ಹೇಳ್ಬಿಡ್ಲಿ, ಹೇಳಿ.
ಬ್ಯಾಡ, ಇನ್ನೊಂದ್ ಸ್ವಲ್ಪ ಕಾಣಿಸು.
ಹೇಳ್ತೀನಿ. ನಾವ್ ಎಲ್ಲಿ ಹೊಂಟಿವಿ ಅಂತ ಅಂದ್ರೆ ನಮ್ಮ ಅತ್ತಿ ಊರಿಗೆ ಹೊಂಟಿವಿ ನೋಡ್ರಿ. ಎದಕ್ ಹೊಂಟಿವಿ ಅಂತೇಳಿ ನಾಳಿನ ಬ್ಲಾಗ್ ನಿಮ್ಗೆ ಗೊತ್ತಾತೈತ್ರಿ ಎದಕ್ ಹೊಂಟಿವಿ ಅಂತೇಳಿ. ವಿಶೇಷ ಕಾರ್ಯಕ್ರಮ ಐತ್ರಿ, ಅದ್ರ ಸಂಬಂಧ ಹೊಂಟಿವ್ರಿ.
ಅಮ್ಮಿ ನೀರ್ ಕೊಡು.
ನೀರದೆಲ್ಲ ತುಂಬಿಕೊಂಡೆ ಬಂದ್ಬಿಟ್ಟಿವ್ರಿ.
ಅದು ಅಲ್ಲ, ಅದು ಗ್ರೀನ್.
ನೋಡ್ರಿ ಇಲ್ಲಿ ಆಲಿಯಾ ಮತ್ತ ನೇಹಾ ನೋಡ್ರಿ ಹೆಂಗ್ ಮಾಡಾಕತ್ತಾರ ನೋಡ್ರಿ. ಇಲ್ಲಿ ಏನ್ ಹುಡ್ಕ್ಯಾಡಕತ್ತಿ? ಅವ್ರ ಏನೋ ಹುಡ್ಕ್ಯಾಡಕತ್ತಾರ್ರಿ. ಇಷ್ಟೇ ಧಾಂಧಲಿ ಮಾಡಾಕತ್ತಾರ ನೋಡ್ರಿ.
ಎಲ್ಲ ಕೆದ್ದಾಟ ಮಮ್ಮಿ ಕೆಳಗಿಂದು.
ಎಲ್ಲಾ ತೆಗಿಲಾಕತ್ತಾಳ್ರಿ ಬ್ಯಾಗ್ನಾಗಿಂದು. ಇಲ್ಲಿ ಮನ್ಕೊಂಡ ನೋಡ್ರಿ ಇಲ್ಲಿ.
ನಾ ಇಂತಲಾತೀನಿ.
ಈಕಿ ಬರುಮ್ದಾಗ ತಗೊಂಬಂದಾಳ್ರಿ. ಇಲ್ಲಿ ಮಾರ್ಕೆಟ್ ಹೋಗಿದ್ವಿಲ್ರಿ.
ನೋಡ್ರಿ ಇಲ್ಲಿ ರೂಮ್ದಾಗ ಎಷ್ಟು ರಶ್ ಐತ್ರಿ. ಇಲ್ಲಿ ಆಲಿಯಾ ಅಂಥೇಳಿ ಪಟ ಪಟ ಬಂದು ಮುಂದೆ ನಿಂತು ಬಿಟ್ಟಳ್ರಿ. ಯಾಕಂದ್ರೆ ನಮ್ಗೆ ಏರೋದು ನಮ್ಮ ಕೈಲಿ ಆಗಲ್ರಿ, ನಮ್ಗೆ ಅಂಜಿಕೆ ಬರ್ತೈತಿ. ನಾನು ಮತ್ತು ಅಮ್ಮು ಅಲ್ಲೇ ನಿಂತು ಬಿಟ್ಟಿದ್ದೀವಿ ರೀ. ಯಾಕಂದ್ರೆ ಭಾಳ ಗಂಡು ಮಕ್ಕಳು ಇದ್ರಿ, ಸ್ವಲ್ಪ ಹೋಗಲಿ ಜನ ಅಂಥೇಳಿ ಅಲ್ಲೇ ನಿಂತಿದ್ದೀವಿ ರೀ ನಾವು. ನಿಂದ್ರನ ಅಲ್ಲಿ ನೋಡ್ರಿ ಎಷ್ಟು ಜನ ಬರಾಕತ್ತಾರ ರೀ. ಅವ್ರು ಹ್ಯಾಂಗೆ ಬರ್ತಾರೋ ಗೊತ್ತಿಲ್ಲಪ್ಪ, ಅವ್ರಿಗೆ ರಾಟಿ ಇದ್ದಿರ್ಬೇಕು ರೀ. ನನ್ಗರಿ ಏರಕ್ಕೆ ಆಗಲ್ಲ, ಯಾಕಂದ್ರೆ ಅಲ್ಲಿ ವಾಚ್ಮನ್ ಕೂತಿಲ್ರಿ. ಹೋದ ಸರ್ತಿ ವಾಚ್ಮನ್ ಕೂತಿದ್ರಿ, ಈ ಸರ್ತಿ ವಾಚ್ಮನ್ ಕೂತಿಲ್ಲ. ಯಾಕಂದ್ರೆ ಸ್ವಲ್ಪ ಕಾಲು ಸ್ಲಿಪ್ ಐತಂದ್ರೆ ಐತ್ರಿ, ಕೆಳಗೆ ಬೀಳ್ತಾರಲ್ಲ. ನಮ್ಮ ಖುಷಿನೂ ಬಂದು ನೋಡ್ರಿ ಅವನ ಜೊತೆ. ಸ್ವಲ್ಪ ಕಾಲು ಸ್ಲಿಪ್ ಐತಂದ್ರೆ ಅದು ನೋಡಿದ್ರೆ ಭಯ ಆಗ್ತೈತ್ರಿ, ನೋಡಿದ್ರೆ ಭಯ ಆಗ್ತೈತ್ರಿ ಅದು.
ಮಮ್ಮಿ ಮಮ್ಮಿ
ನಾ ಅಲ್ಲೇ ನಿಂತೀನಿ ನೋಡ್ರಿ ಹ್ಯಾಂಗೆ ಬರತ್ತಾರ ಇವರು. ಈ ಅಕ್ಕನೂ ಬರಾಕ ಅಂಜಾಕತ್ತಿದ್ರಿ, ಮತ್ತು ಹಂಗೆ ಹಿಂಗೆ ಮಾಡಿ ಅವರು ಬಂದ್ರಿ ರೀ. ನೋಡ್ರಿ ಅಲ್ಲಿ ಅವರು ಅಂಜ್ಕೋತಿ ಬರಾಕತ್ತಾರ ರೀ. ಯಾಕಂದ್ರೆ ಜಾಸ್ತಿ ಈ ಬರಾಕತ್ತಾರಲ್ರಿ. ಈ ತಮ್ಮ ನನಗೆ ಬಾ ಅಂದ್ರಿ, ಹಿಂಗೆ ಕಾಲಿಟ್ಟು ನಾ ಮೊದ್ಲು ಅಂತಂದೆ ರೀ.
ಮಮ್ಮಿ ಜಲ್ದಿ ಬಾ ಮೀ. ಇವು ಮಮ್ಮಿ ಬಂದ್ರು.
ಮತ್ತು ಈಗ ಹಂಗೆ ಹಿಂಗೆ ಮಾಡಿ
ಫಸ್ಟ್ ಟೈಮ್ ಮಮ್ಮಿ ಏರಾಕ
ಏರಾಕತ್ತೀನಿ ನೋಡ್ರಿ, ಹಂಗೆ ಹಿಂಗೆ ಮಾಡಿ.
ನಮ್ಮ ಮಮ್ಮಿ ಬರಾಕತ್ತಾರ ನೋಡ್ರಿ ಈಗ.
ಪಾಪ ಅಣ್ಣ ಅದಾರಲ್ರಿ, ನನ್ನ ಬ್ಯಾಗ್ ತೊಗೊಂಡಾರಿ. ಇಲ್ರಿ ಅಕ್ಕ, ನೀವು ಏರ್ರಿ ಈ ಕಡೆ, ಇದು ಕೈ ಇಟ್ಟು ಕೇಶಿಂದ ಏರಿ ಅಕ್ಕ ಅಂತಂದ್ರಿ.
ಖುಷಿ ಅದಕ್ಕೆ.
ನಾನು ಏರಿ ಬಂದೆ ರೀ. ಅದನ್ನು ಭಯ ಬರಾಕ ಅಂಜಿಕೆ ಬರಾಕತ್ತಿತ್ತಪ್ಪ, ಹಾಗೆ ಬಂದೆ ರೀ.
ಮೀ ಪಟಾಕ ನಾನು ಜಪ್ತಾ
ಯಾಕಂದ್ರೆ ಅಲ್ಲಿ ಜಾಸ್ತಿ ನಾವು ಅಲ್ಲಿ ಇಲ್ಲಿ ಹೋಗಲ್ಲ, ರಾಟಿ ಇಲ್ರಿ ನಮ್ಗೆ ಇಂಥಲ್ಲೆಲ್ಲ ಹೋಗೋದು.
ಬುರ್ಕಾ ಪರೋಟ ಪಾವ್ ಪಾಲಿಶ್ ಕರ್ ಹೊಚ್ಚ.
ಆ ಕಡೆಗೆ ನಾನು ಬಂದೆ ರೀ ಫೈನಲ್. ನೋಡ್ರಿ ಅಲ್ಲಿ ಪಾಪ ಅಣ್ಣ ಬ್ಯಾಗ್ ಹಿಡ್ಕೊಂಡಿದ್ರಿ. ಎಲ್ಲರೂ ಯಾವ ಒಂದೇ ಥರ ಇರಲ್ರಿ, ಚಲೋ ಜನನೂ ಇರ್ತಾರೆ. ಮೊದಲೇ ನೋಡ್ರಿ ನಾ ಶಾಂಡಲ್ ಎಷ್ಟು ದೊಡ್ಡ ಹಾಕೊಂಡೇನಿ ರೀ.
ಓ ಮಮ್ಮಿ ಬಂದ್ರು ನೋಡ್ರಿ.
ನನಗಂದ್ರೆ ಭಾಳ ನಾಚಿಕೆನೂ ಬರಾಕತ್ತಿತ್ತು. ಪಾಪ ಈ ಅಣ್ಣ ಬ್ಯಾಗ್ ಹಿಡ್ಕೊಂಡಿದ್ರಿ, thanks ಹೇಳಿದೆ ರೀ ಅವರಿಗೆ.
Thank you ಭಯ್ಯ.
ಈಗ ಅಮ್ಮು ಬಂದಿಲ್ರಿ ನಾ. ಅಮ್ಮಗ ಇನ್ನೊಬ್ಬ ತಮ್ಮ ತೊಗೊಂಬರತಾನ, ಈ ತಮ್ಮ ಕರ್ಕೊಂಬಂದಾರಿ ಪಾಪ ರೀ.
ಈಗ ಮಂಗಳಾರತಿ ಮಾಡ್ಬೇಕು ಕರಾಕಿ ಎಲ್ಲರಿಗಿಂತ ಲಾಸ್ಟ್.
ಒಳ್ಳೆಯವ್ರನ್ನೂ ಇರ್ತಾರಿಪ್ಪ ಜನ.
ಬೂಟ ಪಾಲಿಶ್ ಕರ್ಲಿ ಥೋಡ.
ಹೊರಗೆ ಸ್ವಲ್ಪ ಎಲ್ಲಾರ ಹೋದ್ರೆ ಗೊತ್ತಾಗ್ತೈತ್ರಿ ಎಂಥ ಜನ ಇರ್ತಾರೆ ಅಂಥೇಳಿ.
कहाँ बेटा पॉलिश करने का? ए वहां देखे सेट को. अಯ್ಯಯ್ಯೋ, ಬೂಟ ಪಾಲಿಶ್ करना.
ಪಾಪ ಈ ತಮ್ಮ ಕರ್ಕೊಂಬಂದ. ಆಕಿ ನೋಡ್ರಿ ಮೈ ಎಷ್ಟು ಗಟ್ಟಿ ಹಿಡ್ದಾಳ್ರಿ, ಆಕಿನೂ ಬಂದಳ್ರಿ ಫೈನಲಿ. ಈಗ ನೋಡ್ರಿ, ಈಗ ಮನೆ ಕಡೆ ಇಲ್ಲಿ ಕೆಳಗಿಳಿದು auto ಹಿಡ್ಕೊಂಡು ಹೋಗುಮ್ರಿ.
Face looking, just looking like a wow.
ಆಕಿ ನೋಡ್ರಿ ಎಷ್ಟು ಖುಷಿ ಆಗ್ಯಾಳ್ರಿ. ಅಲ್ಲಿ ನೋಡ್ರಿ ಯಾರು ಜನನೇ ಇಲ್ರಿ. ಆ ಮಿಷನ್ ನೋಡಿದ್ರೆ ಅಂಜಿಕೆ ಬರ್ತೈತ್ರಿ ನನಗರಿ.
ನೋಡಿ ಫ್ರೆಂಡ್ಸ್, ಈಗ ಜಸ್ಟ್ ಬಂದ್ವಿ ನೋಡ್ರಿ. ಮಮ್ಮಿ ಇಲ್ಲಿದ್ದಾಳ ನೋಡ್ರಿ. ಮಮ್ಮಿಗೆ ಭಯ ಆಗಾಕತ್ತೈತಿ ನೋಡ್ರಿ ಫ್ರೆಂಡ್ಸ್. ಅಲ್ಲಿ ರೀ ಮ್ಯಾಗ ಏರಾಕ್ರಿ ಮಮ್ಮಿ ಹೆಂಗಾರ ಮಾಡಿ
ಅಲ್ಲಿ ಬಿದ್ರೆ ಬಂದ್ ಮಾಡೋರು ಯಾರು ಇಲ್ಲ.
ನೋಡ್ರಿ ಇಲ್ಲಿ
ನೋಡ್ರಿ.
ಒಂದ್ ಸೆಕೆಂಡ್, ನಾ ಬ್ಯಾಕ್ ಸೈಡ್ ಮಾಡಿ ನೋಡ್ರಿ ಫ್ರೆಂಡ್ಸ್. ನಾವು ಸ್ಟೇಷನ್ಗೆ ಬಂದೀವಿ ನೋಡ್ರಿ. ಮಮ್ಮಿ, ಅಕ್ಕ, ನೇಹ ಅಕ್ಕ ಇಳಾಕತ್ತಾರ ನೋಡ್ರಿ. ನೋಡ್ರಿ ಇಲ್ಲಿ ಬಂದಿ ನೋಡ್ರಿ. ಬೇಕರಿ ಒಳಗೆ ಏನಾರ ತಗೋತೀನಿ.
ಈಗ ನೋಡ್ರಿ ಫ್ರೆಂಡ್ಸ, ಈಗ ನಾವು ಹೋಗಾಕತ್ತೀವಿ ನೋಡ್ರಿ ಹೊರಗ. ಎಲ್ಲಿ ಬಂದೀವಿ ಗೆಸ್ ಮಾಡ್ರಿ. ಇಲ್ಲಿ ಸ್ಟೇಷನ್ದಾಗ ಇದ್ದೀವ್ರಿ. ಇಲ್ಲಿ ಅಲ್ಲಿ ಹೋಗ್ತೀವ್ರಿ. ಮತ್ತೆ ಅಜ್ಜಿಗೆ ಏನಾರ ತಗೋಬೇಕಿಲ್ರಿ. ಖುಷಿ ಅಕ್ಕ, ಹ್ಯಾಪಿ ಆಗಿದ್ ಬಂದು ಇಲ್ಲಿ. ಈಗ ಹೊರಗೆ ಹೋಗಾಕತ್ತೀವಿ ನೋಡ್ರಿ ನಾವು. ಮಮ್ಮಿ, ಜಲ್ದಿ ಬಾ. ಇಲ್ಲೊಂದು ಟ್ರೈನ್ ನೋಡ್ರಿ. ಹೋಗಾಕತ್ತೀವಿ ನೋಡ್ರಿ ಫ್ರೆಂಡ್ಸ್ ಈಗ. ನೋಡ್ರಿ, ಇಲ್ಲಿ ಬೇಕ್ರಿ ಐತ್ರಿ. ಅಜ್ಜಿಗೆ ಏನಾರ ತಗೋಬೇಕಂದಿದ್ವಿ ರೀ. ಈಗ ಅಕ್ಕ ಕೇಳ್ತಾಳ ನೋಡ್ರಿ. ನಮ್ಮ ಅಜ್ಜಿ ಕ್ಯೂಟ್ ಅಜ್ಜಿಗೆ ಏನಾರ ತಗೋಬೇಕು ಅನಿಸ್ತೈತ್ರಿ. ಅದಕ್ಕೆ ಈಗ ಏನಾರಾದ್ರೂ ತೋತೀನಿ ನೋಡ್ರಿ.
ನೋಡ್ರಿ, ನಾವು ಜಸ್ಟ್ ಈಗ ಬಂದೀವ್ರಿ, ಮುಖ ಅದು ತೊಳ್ಕೊಂಡಿವ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಮನ್ಯಾಗ ಏನೈತೆ ಅಂತಂದ್ರೆ ಹೋತ ತೊಗೊಂಬಂದಾರಿ ಕುರಿ ರೀ. ನಾಳೆ ಇದ್ರದ್ದೇ ಕಾರ್ಯಕ್ರಮ ಐತ್ರಿ, ತೋರಿಸ್ತೀನಿ ಏನು ಕಾರ್ಯಕ್ರಮ ಐತೆ ಅಂಥೇಳಿ. ನಮ್ಮ ಅತ್ತೆಯವ್ರ ದೇವ್ರ ಮಾಡಾಕತ್ತಾರಿ. ಬರುತನ ತೊಗೊಂಬಂದೆಲ್ಲ ಕಟ್ಟ್ಯಾರ ನೋಡ್ರಿ.
ಮಿನ್ನು ಇಲ್ಲದು
ಅದಕ್ಕೆ ಇದು ಹಾಕ್ಯಾರಿ, ಸಿಕ್ಕಿಲ್ಲಂತ್ರಿ ಅದು. ಈಗ ಒಂದು ತಾಸು ಐತಂತ್ರಿ ತೊಗೊಂಬಂದು ಕಟ್ಟಿ ಹೋಗ್ಯಾರಂತ್ರಿ.
ಸಯ್ಯಪ್ಪ ನೋಡಕ್ ಬರ್ತಾರೆ ನೀ.
ಹೆಂಗೆ ಮಾಡಾಕತ್ತೈತಿ ನೋಡ್ರಿ ಅದು.
ಸರಿ.
ಅಲ್ಲಿ ಕಟ್ಟಾಕ ಜಾಗ ಇಲ್ರಿ ಹೊರಗೆ ಅಂಥೇಳಿ ಇಲ್ಲೇ ಒಳಗೆ ಕಟ್ಟ್ಯಾರಿ. ಅದಕ್ಕೆ ಸ್ವಲ್ಪ ಇದು ಹಾಕ್ಯಾರಿ, ಪಾಲಕ ಟಮಾಟೆ ಅದು ಹಾಕಿದ್ರಂತ್ರಿ. ಅದಕ್ಕೆ ಇದು ಸಿಕ್ಕಿಲ್ಲಂತ್ರಿ ಹಾಕಾಕ್ರಿ, ಹಂಗೆ ಹುಲ್ಲು ಸಿಕ್ಕಿಲ್ಲಂತ್ರಿ ಹಾಕ್ಯಾರಿ. ಇಲ್ಲಿ ಖುಷಿ ಕೂತಾವ ನಿಂತಾವ ನೋಡ್ರಿ.
ಹಾ, ಚಾವಲಿ ಬನ್ನಿ.
ನೋಡ್ರಿ, ನಾವು ಜಸ್ಟ್ ಬಂದೀವ್ರಿ. ಜಸ್ಟ್ ಬಂದು ಇಲ್ಲಿ ಕೂತೀವಿ ನೋಡ್ರಿ.
ಏಯ್.
ಈಗ ಊಟ ಅದು ಮಾಡ್ಬೇಕ್ರಿ. ಮುಂಜಾನೆ ಕಾರ್ಯಕ್ರಮ ಒಂದು ಐತ್ರಿ. ಮುಂಜಾನೆ ಜಲ್ದಿ ಹೇಳ್ಬೇಕ್ರಿ ಮನ್ಯಾಗ. ನಮ್ಮ ಅತ್ತಿ ಕೂತಾರೆ ಅಲ್ಲಿ ನೋಡ್ರಿ, ಅವ್ರ ಅಜ್ಜಿ ಬಾಜು ರೀ.
ಸಟ್ರಿ.
ಎದ್ರ ಸಂಬಂಧ ನಾವು ಏನು ಕಾರ್ಯಕ್ರಮ ಮಾಡಾಕತ್ತೀವಿ ಏನಿಲ್ಲ ಅಂಥೇಳಿ ನಿಮಗೆ
ನಾಳೆ ಬಾಳ ದೊಡ್ಡ ಕಾರ್ಯಕ್ರಮ.
ನಾಳೆ ನಿಮಗೆ ನಾಳಿನ ಬ್ಲಾಗ್ನಲ್ಲಿ ಹೇಳ್ತೀನಿ ರೀ. ಎದಕ್ಕೆ ಸಂಬಂಧ ಮಾಡಾಕತ್ತೀವಿ, ಇದು ತೊಗೊಂಬಂದು ಏನು ಕಾರ್ಯಕ್ರಮ ಆಯ್ತು ಅಂಥೇಳಿ ನಿಮ್ಗೆ ನಾಳಿನ ಬ್ಲಾಗ್ನಲ್ಲಿ ಗೊತ್ತಾತೈತ್ರಿ ಫ್ರೆಂಡ್ಸ್. ಇವರೇ ನೋಡ್ರಿ ನಮ್ಮ ಅತ್ತಿ, ನಾನು ಭಾಳ ಭಾಳ ಜೀವ ಅದ ರೀ. मुस्कान सिस्टर इनोज देखो, हमारे सास पूछ रहे थे, देखो तुम्हारे सास को बताओ बोल को। इनोज देखो हमारे सास, सासू माँ, इनोज देखो हमारे अम्मी जान। हाँ, ನೋಡಿದ್ರಿಲ್ರಿ ಫ್ರೆಂಡ್ಸ, ನಮ್ಮ ಅತ್ತಿಗೆ ಈಗ ನಾವು ಬಂದು ಕೂತೀವ್ರಿ.
ಅಮ್ಮೆ ಖಾಲ್ಪೊಬ್ರ ಲಗಾಯ್ಸೋ.
ಈಗ ಊಟ ಮಾಡ್ತೀವ್ರಿ ಫ್ರೆಂಡ್ಸ. ಬನ್ರಿ, ನೀವು ಊಟ ಮಾಡಾಕತ್ತೀರಿ. ಬಾಯ್ ರೀ ಫ್ರೆಂಡ್ಸ, ಮತ್ತು ಮುಂದಿನ ಬ್ಲಾಗ್ನಲ್ಲಿ ಮತ್ತೆ ಸಿಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಫ್ರೆಂಡ್ಸ. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಾಕತ್ತೀರಲ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ. Bye friends.